ನನ್ನ ಪ್ರೀತಿಯ ಸರ್ಕಾರಿ ನೌಕರರಿಗೆ ನಮಸ್ಕಾರಗಳು. Hebbalalu srichakra mata YouTube channel ಕಡೆಯಿಂದ ಫಿಟ್ಮೆಂಟ್ ಯಾವ ಥರ ಈಗಿನ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗದಲ್ಲಿ ಜಾಸ್ತಿ ಆಗಿರೋದು ಯಾವ ಥರ ಅನ್ನೋದನ್ನು ನೋಡೋಣ. ಇವಾಗ ನೀವು ನೋಡಿ, ಇಂದಿನ ಸಾ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಬೇಸಿಕ್ಕು ಬೇಸಿಕ್ ಎಷ್ಟು ನೋಡಿ, ಇಪ್ಪತ್ತಾರು ಸಾವಿರದ ಮುನ್ನೂರ ಇಪ್ಪತ್ತೈದಿತ್ತು ಅಂತ ಅಂದ್ಕೊಳ್ಳಿ, ಗೊತ್ತಾಯ್ತಾ? ಅದಕ್ಕೆ ಅವಾಗ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಡಿ ಎ ಡಿ ಎ ಎಷ್ಟು ಮೂವತ್ತೊಂದು ಪರ್ಸೆಂಟು ಇತ್ತು. ಮೂವತ್ತೊಂದು ಪರ್ಸೆಂಟ್ ಇದಕ್ಕೆ ಗುಣಿಸಿ, ಮೂವತ್ತೊಂದು ಪರ್ಸೆಂಟ್ ಗುಣಿಸಿದ್ರೆ ಎಷ್ಟು ಬರುತ್ತೆ? ಇಪ್ಪತ್ತಾರು ಮುನ್ನೂರ ಇಪ್ಪತ್ತೈದು ಇಂಟು ಮೂವತ್ತೊಂದು ಪರ್ಸೆಂಟು ಗುಣಿಸಿದಾಗ ನಮಗೆ ಎಂಟು ಸಾವಿರದ ನೂರ ಅರವತ್ತೊಂದು ರೂಪಾಯಿ ಬರುತ್ತೆ. ಎಂಟು ಸಾವಿರದ ನೂರ ಅರವತ್ತೊಂದು ರೂಪಾಯಿ ಬರುತ್ತೆ, ಗೊತ್ತಾಯ್ತಾ? ನೆಕ್ಸ್ಟು ನಾವೇನು ಮಾಡ್ಕೊಳ್ಳೋಣ ಈಗ ಅಂದರೆ ಇಪ್ಪತ್ತಾರು ಸಾವಿರದ ಮುನ್ನೂರ ಇಪ್ಪತ್ತೈದು, ಇಪ್ಪತ್ತಾರು ಸಾವಿರದ ಮುನ್ನೂರ ನೋಡಿ ಇವಾಗ ಮೂರನೇದು ಇದೇ ಬೇಸಿಕ್ಕು ಇಪ್ಪತ್ತಾರು ಸಾವಿರದ ಮುನ್ನೂರ ಇಪ್ಪತ್ತೈದು ತೊಗೊಳ್ಳೋಣ. ಇವಾಗ ನೋಡಿ, ಫಿಟ್ಮೆಂಟು ಎಷ್ಟು? ಫಿಟ್ಮೆಂಟ್ಗೆ ಫಿಟ್ಮೆಂಟ್ಗೆ ಐವತ್ತ ಅಯ್ಯೋ ಇಪ್ಪತ್ತ ಏಳು ಪಾಯಿಂಟ್ ಐದು ಅಂತ ಇವಾಗ ಜಾಸ್ತಿ ಆಗಿರೋದು, ಇಪ್ಪತ್ತೇಳು ಪಾಯಿಂಟ್ ಐದು ಅಂತ. ಇಪ್ಪತ್ತಾರು ಪಾಯಿಂಟ್ ಮುನ್ನೂರ ಇಪ್ಪತ್ತೈದು ಬೇಸಿಕ್ಕಿಗೆ ಇಂಟು ಇಪ್ಪತ್ತೇಳು ಪಾಯಿಂಟ್ ಐದು ಅದನ್ನು ಗುಣಿಸ್ಕೊಳ್ಳಿ. ಗುಣಿಸಿದ್ರೆ ನಮಗೆ ಎಷ್ಟು ಬರುತ್ತೆ? ಏಳು ಸಾವಿರದ ಇನ್ನೂರ ಏಳು ಸಾವಿರದ ಇನ್ನೂರ ನಲ್ವತ್ತು ರೂಪಾಯಿ ಬರುತ್ತೆ. ಎಷ್ಟು ಬರುತ್ತೆ? ಏಳು ಸಾವಿರದ ಇನ್ನೂರ ನಲ್ವತ್ತು ರೂಪಾಯಿ. ಇದು ಸುಲಭನಾಗಿ ಮಾಡ್ಕೊಳ್ಳೋದು, ಕಷ್ಟಪಡಬೇಡಿ, ಗೊತ್ತಾಯ್ತಾ? ಇಪ್ಪತ್ತೇಳು ಸಾವಿರದ ಇನ್ನೂರ ಅಯ್ಯೋ ಒಟ್ಟು ಇಪ್ಪತ್ತಾರು ಸಾವಿರದ ಮುನ್ನೂರ ಇಪ್ಪತ್ತೈದು ಇಂಟು ಇಪ್ ಇಪ್ಪತ್ತೇಳು ಪಾಯಿಂಟ್ ಇಪ್ಪತ್ತೇಳು ಪಾಯಿಂಟ್ ಐದು ಸೊನ್ನೆಗೆ ಗುಣಿಸಿದ್ರೆ ಎಷ್ಟು ಬರುತ್ತೆ? ಏಳು ಸಾವಿರದ ಇನ್ನೂರ ನಲ್ವತ್ತು ಬರುತ್ತೆ. ನೆಕ್ಸ್ಟ್ ಏನು ಮಾಡೋಣ ನೋಡಿ, ಇಪ್ಪತ್ತಾರು ಸಾವಿರದ ಮುನ್ನೂರ ಇಪ್ಪತ್ತೈದು ಇದು ಬೇಸಿಕ್ ಇತ್ತಲ್ಲ, ಅದನ್ನು ಹಾಕ್ಕೊಳ್ಳಿ. ಆಮೇಲೆ ಏಳು ಸಾವಿರದ ಇನ್ನೂರ ಅಯ್ಯೋ, ನೋಡಿ, ಏಳು ಸಾವಿರದ ಏಳು ಸಾವಿರದ ಇನ್ನೂರ ನಲವತ್ತು ಏಳು ಸಾವಿರದ ಇನ್ನೂರ ನಲವತ್ತು ಯಾವುದು ಫಿಟ್ಮೆಂಟ್ ಇದೆಯಲ್ಲ ಅದು. ಆಮೇಲೆ ಡಿ ಎ ಮೂವತ್ತೊಂದು ಪರ್ಸೆಂಟ್ಗೆ ಎಂಟು ಸಾವಿರದ ನೂರ ಅರವತ್ತೊಂದು ಎಂಟು ಸಾವಿರದ ನೂರ ಅರವತ್ತೊಂದು ರೂಪಾಯಿ ಹಾಕ್ಕೊಳ್ಳಿ. ಇದನ್ನು ಟೋಟಲ್ ಮಾಡಿ. ಒಟ್ಟು ಟೋಟಲ್ ಮಾಡಿದ್ರೆ ಎಷ್ಟು ಬರುತ್ತೆ? ನಲವತ್ತೊಂದು ಸಾವಿರದ ನಲವತ್ತೊಂದು ಸಾವಿರದ ಏಳ್ನೂರ ಇಪ್ಪತ್ತಾರು ರೂಪಾಯಿ ಬರುತ್ತೆ. ಏಳ್ನೂರ ಇಪ್ಪತ್ತಾರು ರೂಪಾಯಿ ಬರುತ್ತೆ. ನಿಮ್ಮ ಬೇಸಿಕ್ ಎಷ್ಟು ಇವಾಗ? ಇವಾಗ ಹಿಂದೆ ಇದ್ದಿದ್ದ ಬೇಸಿಕ್ಕು ಇಪ್ಪತ್ತಾರು ಸಾವಿರದ ಮುನ್ನೂರ ಇಪ್ಪತ್ತೈದು. ಈಗಿನ ಬೇಸಿಕ್ಕು, ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬೇಸಿಕ್ ಎಷ್ಟು? ನಲವತ್ತೊಂದು ಸಾವಿರದ ಏಳ್ನೂರ ಇಪ್ಪತ್ತೈದು. ಇದಕ್ಕೆ ನೋಡಿ, ನಲವತ್ತೊಂದು ಸಾವಿರದ ಏಳ್ನೂರ ಇಪ್ಪತ್ತಾರು. ಈಗ ಡಿ ಎ ಇರೋದು ಕೊಟ್ಟಿರೋದು ಅಂದರೆ ಎಂಟು ಪಾಯಿಂಟ್ ಐದು ಅಂದರೆ ಎಷ್ಟು ಬರುತ್ತೆ? ಮೂ ಮೂರು ಸಾವಿರದ ಮುನ್ನೂರ ನಲವತ್ತಾರು ರೂಪಾಯಿ ಬರುತ್ತೆ. ಮೂರು ಸಾವಿರದ ಮುನ್ನೂರ ನಲವತ್ತಾರು ರೂಪಾಯಿ ಬರುತ್ತೆ. ಇದನ್ನೇನು ಮಾಡಿ, ಇದಕ್ಕೆ ತೊಗೊಳ್ಳಿ. ಮೂರು ಸಾವಿರದ ಮುನ್ನೂರ ನಲವತ್ತಾರು ಎಷ್ಟಾಯಿತು ಟೋಟಲ್ಲು? ನಲವತ್ತ ಐದು ಸಾವಿರದ ಇನ್ನೂರ ಎಪ್ಪತ್ತೆರಡು ಆಯಿತು. ನಲವತ್ತೈದು ಸಾವಿರದ ಇನ್ನೂರ ಎಪ್ಪತ್ತೆರಡು ರೂಪಾಯಿ ಆಯಿತು. ಈಗ ಸಿಗೋದು ನಿಮ್ಗೆ ಎಷ್ಟು? ನಲವತ್ತೈದು ಸಾವಿರದ ಇನ್ನೂರ ಎಪ್ಪತ್ತೆರಡು ರೂಪಾಯಿ. ಗೊತ್ತಾಯ್ತಾ? ಟೋಟಲ್ಲು ಫಸ್ಟ್ ಇದ್ದಿದ್ದು ಇಪ್ಪತ್ತಾರು ಸಾವಿರದ ಮುನ್ನೂರ ಇಪ್ಪತ್ತೈದು ರೂಪಾಯಿ. ಅದಕ್ಕೆ ನಾವೇನು ಮಾಡಿದ್ವು? ಮೂವತ್ತು ಇಪ್ಪತ್ತೆರಡರಲ್ಲಿ ಇದ್ದ ಡಿ ಎ ಮೂವತ್ತೊಂದು ಪರ್ಸೆಂಟನ್ನ ಸೇರಿಸ್ಕೊಂಡ್ವು. ಯಾವಾಗ? ಏಳು ಎರಡು ಸಾವಿರದ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಬೇಸಿಕ್ ಎಷ್ಟಿತ್ತು? ಇಪ್ಪತ್ತಾರು ಸಾವಿರದ ಮುನ್ನೂರ ಇಪ್ಪತ್ತೈದು. ಅದಕ್ಕೆ ಡಿ ಎ ಅವಾಗ ಎಷ್ಟಿತ್ತು? ಮೂವತ್ತೊಂದು ಪರ್ಸೆಂಟು. ಅದನ್ನು ಸೇರಿಸಿದಾಗ ಎಂಟು ಸಾವಿರದ ನೂರ ಅರವತ್ತೊಂದು ರೂಪಾಯಿ ಬಂತು. ಆವಾಗ ತಿರ್ಗಾ ಬೇಸಿಕ್ಕಿಗೆ ಇಪ್ಪತ್ತಾರು ಸಾವಿರದ ಮುನ್ನೂರ ಇಪ್ಪತ್ತೈದಕ್ಕೆ ಫಿಟ್ಮೆಂಟ್ಗೆ ಎಷ್ಟು? ಇಪ್ಪತ್ತೇಳು ಪಾಯಿಂಟ್ ಐದು ಸೊನ್ನೆಗೆ ಅದನ್ನು ಕೂಡಿಸಿದಾಗ ಏಳು ಸಾವಿರದ ಇನ್ನೂರ ನಲ್ವತ್ತು ರೂಪಾಯಿ ಬಂತು. ಇವೆರಡನ್ನೂ ಆಮೇಲೆ ಬೇಸಿಕ್ಕಿಗೆ ಕೂಡಿಸಿದಾಗ ನಲವತ್ತೊಂದು ಸಾವಿರದ ಏಳ್ನೂರ ಇಪ್ಪತ್ತಾರು ರೂಪಾಯಿ ಈಗಿನ ಬೇಸಿಕ್ ಆಯಿತು. ಈಗಿನ ಬೇಸಿಕ್ ಆದಾಗ ನಲವತ್ತೊಂದು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಇಂಟು ಎಂಟು ಪಾಯಿಂಟ್ ಐದು ಸೊನ್ನೆ ಈಗಿನ ಡಿ ಎ ಇದೆಯಲ್ಲ, ಅದನ್ನು ಸೇರಿಸಿದಾಗ ನಲವತ್ತೈದು ಸಾವಿರದ ಇನ್ನೂರ ಎಪ್ಪತ್ತೆರಡು ರೂಪಾಯಿ ನಿಮಗೆ ಟೋಟಲ್ ಬರುತ್ತೆ. ಇಷ್ಟೇ, ನೀವು ತಲೆ ಕೆಡಿಸ್ಕೋಬೇಡಿ. ನಿಮ್ಮ ನಿಮ್ಮ ಬೇಸಿಕ್ ಎಷ್ಟೆಷ್ಟಿದೆಯೋ ಎರಡು ಸಾವಿರ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಹಾಕ್ಕೊಳ್ಳಿ, ಈ ಥರ ಗುಣಿಸ್ಕೊಳ್ಳಿ. ತಲೆ ಕೆಡಿಸ್ಕೊಂಡು ಎಷ್ಟಾಯ್ತಪ್ಪ ನನ್ನ ಫಿಟ್ಮೆಂಟ್ ಎಷ್ಟಾಯ್ತಪ್ಪ ಅಂತ ತಲೆ ಕೆಡಿಸ್ಕೋಬೇಡಿ. ಇಷ್ಟೇ ಆಗೋದು, ಗೊತ್ತಾಯ್ತಾ? ಎಲ್ಲೆಲ್ಲೋ ಹೋಗಿ ತಲೆ ಕೆಡಿಸ್ಕೊಂಡು ಯಾರ್ಯಾರನ್ನೋ ಕೇಳಿ ಮಾಡ್ಕೋಬೇಡಿ, ಗೊತ್ತಾಯ್ತಾ? ಇಷ್ಟು ಇಷ್ಟನ್ನು ಮಾಡಿಕೊಂಡ್ರೆ ನಿಮ್ಮ ಬೇಸಿಕ್ ಎಷ್ಟು, ಈಗಿನ ಡಿ ಎ ಎಷ್ಟು, ನಿಮಗೆ ಬೇಸಿಕ್ ಎಷ್ಟಾಗತ್ತೆ, ಈಗ ಒಟ್ಟು ಟೋಟಲ್ ಎಷ್ಟು ಸಿಗತ್ತೆ ಅನ್ನೋದನ್ನು ಗೊತ್ತಾಗತ್ತೆ. ಅದರಿಂದ ನೀವು ತಲೆ ಕೆಡಿಸ್ಕೊಂಡು ಹೋಗಬೇಡಿ. ನಮ್ಮ Hebbalalu srichakra mata YouTube channel ಯಾರು.